ನನಗೆ ಮೊದ್ಲೇ ತಿಳಿಸು ಅಂತೇಳಿ ರಾಧಾ ಹೇಳಲಿಲ್ಲ. ಅದ್ರ ಮೇಲೆ ರಾಧಾ ಮಾಹಿತಿ ಇತ್ತು. ಅವರನ್ನು ಕಳ್ಸಿ,
ಸಮಸ್ಯೆ ಆಗಿದೆ ಯಾರಿಂದ ಈಗ? ನಿಮ್ಮ ಹತ್ರ ಮಾತ್ರ
ಅವರನ್ನು ಕಳ್ಸಿ, ಅವನನ್ನು ಕಳ್ಸಿ, ನನ್ಗೇನು ಬೇಜಾರಿಲ್ಲ.
ಅಲ್ಲ ನೀವು
ಹೊಣೆ ನಾನಲ್ಲ, ಮಹಿಳೆಯರಲ್ಲ, ಪುರುಷರೇ ಹೊಣೆ.
ಆಯ್ತು, ಮೀಟಿಂಗ್ ಒಳಗಡೆ ಮಾಡಿ, ಒಳಗಡೆ ಮಾಡಿ, ಒಳಗಡೆ ಮಾಡಿ, ಒಳಗಡೆ ಮಾಡಿ.
ನಾವೇನ್ ಪುರುಷರನ್ನ ಕರ್ದಿದ್ವಾ? ಆಯ್ತು ಮೇಡಮ್, ಪತ್ರಕರ್ತರು ನಾವು ಒಳ ಬರಕೊಡುದಿಲ್ಲ.
ನಾ ಬರೋದಿಲ್ರಿ.
ಪತ್ರಕರ್ತರು ಹೊರಗಡೆ ತಗೊಳ್ಳಿ.
ನಿಮ್ದು ಇದು ಆಫೀಸ್ ರೆಗ್ಯುಲರ್ ಟೈಮ್ ಕ್ಲೋಸಿಂಗ್ ಟೈಮ್ ಯಾವಾಗ? ಈಗ ಇನ್ಫಾರ್ಮೇಶನ್ ಇರ್ತದೆ, ಗಲಾಟೆ ಆಗುತ್ತದೆ, ಆಯ್ತು. ನಿಮ್ ಕಣ್ ಮುಂದೆ ನಾವು ಬರ್ತೇವೆ, ಬೇರೆ ತರ ಆಗ್ತಿತ್ತು, ಹೌದಾ? ನಾವು ನಾಲ್ಕು ದಿವಸಕ್ಕೆ ಬಂದೇ ಬಂದೆ. ನಿಮ್ಗೆ ಏನಾದ್ರು ನೀವು ಇದು ಅವ್ರು ಇನ್ನೂ ಬರೋರಿಗೆ ಕಾಯ್ಬೇಕು, ಇದು ಆಗ್ಬೇಕಂದಾಗ ನಿಮ್ಗೆ ನಿಮ್ಗೆ ಅಧಿಕೃತ ನಮಗೆ ಮಾಹಿತಿ ಬೇಕು. ಇವರು ಹಿಂಗಾಯ್ತು, ಹಿಂಗ್ ಬರ್ತಾರೆ ಹೋಗ್ತಾರೆ, ನೀವು ರಕ್ಷಣೆ ಕೊಟ್ಟಿಲ್ಲ, ಬೇಕಾ ಬೇಡ ಅಂತ. ಇಲ್ಲ, ನಾವೇ ಜಾಗ ಕಿತ್ಕೊಂಡು ಹೋಗ್ತೇವೆ. ಈಗ ನಾಳೆ ಏನಾದ್ರು ಕೇಳಿದ್ರೆ ನಾವೀಗ ಹೊರಡ್ತೇವೆ, ಹೆಚ್ಚು ಕಮ್ಮಿ ನೀವು.
ನೀವು ಅವ್ರಿಗೆ ಹೇಳಿ, ಒಳಗಡೆ ಇದ್ದವ್ರಿಗೆ ಐದುವರೆ.
ಆಯ್ಕೆಯಾಗಿದ್ದಾರೆ. ನಮಗೆ ಈ ಮೂವತ್ತೊಂದು ತಾರೀಕಿಗೆ ಮೂರು ಗಂಟೆಗೆ ಮೀಟಿಂಗ್ ಇದೆ ಅಂತ ನನಗೆ ರಿಜಿಸ್ಟರ್ ನೋಟಿಸ್ ಬಂದಿತ್ತು. ನಾನು ಅದ್ರ ಪ್ರಕಾರ ಇವತ್ತು ನಾನು ಮೀಟಿಂಗ್ ಬಂದಿದ್ದೆ ಮೂರು ಗಂಟೆಗೆ. ಮೂರು ಗಂಟೆ ಬಂದ ತಕ್ಷಣ ನಮಗೆ ಜಿ ಎಂ ಒಳಗಡೆ ಬಂದು ನಾನು ಕೂತ್ಕೊಂಡ್ರು. ಕೂತ್ಕೊಂಡು ಕೂಡ ನಾನು ಎಂತಂದ್ರೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಆದ್ಮೇಲೆ ಮೇಡಮ್ ಮೀಟ್ ಮೀಟ್ ಅಂತ ಮೂರು ಗಂಟೆ ಆಯ್ತು, ಮೀಟಿಂಗ್ ಸ್ಟಾರ್ಟ್ ಮಾಡುವ, ಟರಾ ಬುಕ್ ತಗೊಂಡ್ ಬನ್ನಿ ಅಂತಂದೆ. ಅವ್ರು ಟರಾ ಬುಕ್ ತರಲಿಲ್ಲ, ಎಷ್ಟು ನೋಡು ತಂದೇ ಇಲ್ಲ ಮೀಟಿಂಗ್ ಟರಾ ಬುಕ್ ಅನ್ನ. ಅವರು ಯಾಕೆ ಈ ತರ ಮಾಡೋದು ಗೊತ್ತಿಲ್ಲ. ನಾವು ಆಯ್ಕೆಯಾಗಿ ಬಂದ್ರು ಕೂಡ ಅವ್ರು ನಮ್ಗೆ ಒಂದು ವಾರದಲ್ಲಿ ಮೀಟಿಂಗ್ ಮಾಡ್ಬೇಕಿತ್ತು. ನಾನು ಬಂದು ಬ್ಯಾಂಕಿಗೆ ಬಂದ್ರು ಕೂಡ ನಾನು ಊರಲ್ಲಿ ನಾನು ಶಿವಮೊಗ್ಗ ಹೋಗಿದ್ದೇನೆ, ನಾನು ಬಂದ ಮೇಲೆ ಮೀಟಿಂಗ್ ಮಾಡ್ತೇನೆ ಅಂತ ಹೇಳಿದ್ರು.
ಆಯ್ಕೆಯಾದ ಪತ್ರ ಸಹ ತೋರಿಸಿ.
ನಾನು ಆಯ್ಕೆ ಆದ ಪತ್ರ ಕೂಡ ಇದೆ, ಮೀಟಿಂಗ್ ಬಂದಿದ್ದೇನೆ ಮೂರು ಗಂಟೆಗೆ. ಆದ್ರೂ ಕೂಡ ಅವ್ರು ನಮ್ಗೆ ಮೀಟಿಂಗ್ ಮಾಡ್ಲಿಕ್ಕೆ ಅವಕಾಶನೇ ಕೊಟ್ಟಿಲ್ಲ. ನಾನು ಕೇಳಿದಾಗ ಅವ್ರು ಎಂತ ಅಂದ್ರು, ನಂಗೆ ಟೆರಾ ಬುಕ್ ತರ್ಲಿಕ್ಕೆ ನಂಗೆ ಹೆದರಿಕೆ ಆಗತ್ತೆ, ಅವ್ರು ಹೊರದಾಕ್ತಾರೆ ಅಂತ ಹೇಳಿದ್ರು ನನ್ನ ಹತ್ರ. ನಾನು ಹೇಳ್ದೆ ಅವಾಗ ಅವ್ರು ಬುಕ್ ಸ್ವಲ್ಪ ನಂಗೆ ಭಯ ಇದ್ರೆ ನೀವು ಪೊಲೀಸನ್ನು ಕರ್ಕೊಳ್ಳಿ, ಪೊಲೀಸ್ ಪ್ರೊಟೆಕ್ಷನ್ ಕರ್ಕೊಂಡು ಆಮೇಲೆ ನೀವು ಬೇಕಾದ್ರೆ ಮೀಟಿಂಗ್ ಮಾಡಿ ಅಂತ ಹೇಳಿದೆ.
ನಾವು ಹೇಳಲಿಲ್ಲ,
ಅದಕ್ಕೂ ಅವ್ರ ಅವಕಾಶ ಕೊಟ್ಟಿಲ್ಲ. ಇಲ್ಲಿ ಬ್ಯಾಂಕಲ್ಲಿ ಏನು ಅವ್ರದೇ ಕುಟುಂಬ ಇದೆ ಯಾವಾಗ್ಲೂ ಕೂಡ, ಈಗಲೂ ಅವರೇ ಇರ್ಬೇಕಂತ ಬಯಸ್ತಾರೇನೋ ಗೊತ್ತಿಲ್ಲ ನನಗೆ. ಚೇಂಜಸ್ ಅಂತ ಆಗ್ಲೇಬೇಕಲ್ವಾ? ಚೇಂಜಸ್ ಆಗಿದ್ದಕ್ಕೆ ಇವ್ರು ಯಾಕೆ ಈ ರೀತಿ ಮಾಡ್ಬೇಕು? ಇಲ್ಲೇನು ಅವ್ಯವಹಾರ ಆಗಿದ್ಯಾ? ಹಾಗಾದ್ರೆ ಅವ್ಯವಹಾರ ಆಗಿದ್ದಕ್ಕೋಸ್ಕರ ಈ ತರ ಮಾಡಿರ್ಬೋದು ಇವ್ರು, ತಮ್ದೆಲ್ಲ ಬಣ್ಣ ಹೊರತು ಬರುತ್ತೆ ಗುರ್ತು ಅಂತ ಹೇಳ್ಕೊಂಡು. ನಮ್ಮ ಸರ್ಟಿಫಿಕೇಟ್ ಸರ್ ಎರಡು ಇದೆ,
ಬಾಂಡ್ ಕೊಟ್ಟಿದ್ದುಂಟು ನಾವು ಸರ್ಟಿಫಿಕೇಟ್. ಮೀಟಿಂಗ್ ನೋಟಿಸ್ ಇದು First meeting.
ಮೀಟಿಂಗ್ ನೋಟಿಸ್ ಇದೆ ನನ್ನ ಹತ್ರ. First meeting first meeting ಮಾಡ್ಲಿಕ್ಕೆ ಕೊಡಬಾರ್ದು ಅಂತಾನೆ ಉದ್ದೇಶ.
meeting ಅನ್ನ ಕರೆದು ಬಿಟ್ಟು ಲೋನ್ ಸ್ಟೇಟ್ಮೆಂಟ್ ತಕೊಳ್ಳಿ ಗೋಲ್ಡ್ ಇಂದ ಅಂದ ತಕ್ಷಣ ಒಪ್ಕೊಂಡ್ರು. ಈಗಾಗಲೇ ಮೂವತ್ತೊಂದು ಲಕ್ಷ ರೂಪಾಯಿ ಗೋಲ್ಡ್ ಲೋನ್ ಬ್ಯಾಲೆನ್ಸ್ ಇದೆ ಸರ್. ಅದು ಕ್ಲೋಸರ್ ಲೆಟರ್ ಒಂದು ತಿಂಗಳಲ್ಲಿ ಕೊಡ್ತೇನೆ ಅಂದ್ರೆ ಐದು ತಿಂಗಳಾಯ್ತು, ಇನ್ನೂ ಕ್ಲೋಸಿಂಗ್ ಲೆಟರ್ ಮಾಡ್ಕೊಡ್ಲಿಲ್ಲ ಸರ್ ನಮ್ಗೆ ಅವ್ರು.
ಅದು ಡೂಪ್ಲಿಕೇಟ್ ಗೋಲ್ಡ್ ಡೂಪ್ಲಿಕೇಟ್ ಗೋಲ್ಡ್ ಇಟ್ಕೊಂಡು ಕೂಡ ನಮ್ಮ ಸದಸ್ಯರಿಗೆ ಯಾವುದೇ ಅವ್ರ ಮಾಹಿತಿ ಕೊಟ್ಟಿಲ್ಲ.
ಒಂದು ವರ್ಷ ಸತತ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ, ನಮ್ಮ ಒಪ್ಪಿಗೆ ಇಲ್ಲದೆ ನೀವು ಹೆಂಗ್ ತಗೊಂಡಿದ್ದೀರಿ ಅಂತ ಹೇಳಿ. ಆದ್ರೆ ಅದಕ್ಕೆ ಅವ್ರು ಯಾವ ರೀತಿಯಿಂದ ನಮ್ಗೆ ಸ್ಪರ್ಧಿಸ್ಲಿಲ್ಲ. ಲಾಸ್ಟ್ ನಾವು ಚುನಾವಣೆಗೆ ಹೋಗ್ಬಿಟ್ಟು ನಾವೇನ್ ಮಾಡಿದ್ವಿ, ಈಗ ನಮ್ಗೆ ಅವಕಾಶ ಸಿಗಿದೆ ಅಂತ ನಾವು ಬಂದಿದೀವಿ. ಆದ್ರೆ ಅದನ್ನ ಮಾಡೋ ಕೊಡಬಾರ್ದು, ಏನಿದ್ರು ತಮ್ಮದೇನೆ ನಡಿಬೇಕು ಅಂತ ಹೇಳಿ ಅವ್ರ ವಿಚಾರ. ಅದು ಒಂದೇದು.
ಅಷ್ಟು ಅಷ್ಟು ಅಧಿಕಾರ ಇಲ್ವಾ ಫೋಟೋ ತೆಗೆಯುವಷ್ಟು?
ಬಾಕಿ ವಿಚಾರದಲ್ಲಿ ಹೇಳ್ತಾರೆ ಇವರು ಅವ್ಯವಹಾರ ಆಗ್ತದೆ, ಬ್ಯಾಂಕ್ ನಲ್ಲಿ ಒಳಗಡೆ ಯಾರು ಬರಬಾರ್ದು. ಇದೆಲ್ಲ ಏನ್ ಸರ್ ವ್ಯವಹಾರ ಏನಿದು?
ಜನರಲ್ ಅಲ್ಲಿ ಆಯ್ಕೆ ಆದ್ರು, ಹಾಗೆ ಸಹಕಾರ ನೀತಿಯಲ್ಲಿ ಆಯ್ಕೆ ಆಗ್ಲಿಕ್ಕೆ ಬರುದಿಲ್ಲ. ಇವರು ಅಬ್ಜೆಕ್ಷನ್ ಮಾಡ್ರು ಇಲೆಕ್ಷನ್ ಆಫೀಸರ್ಗೆ.
ನಾವು ಅಬ್ಜೆಕ್ಷನ್ ಮಾಡಿದ್ದೇವೆ ಎಲೆಕ್ಷನ್.
ಅವರು ಯಾರ್ದೋ ಒತ್ತಡಕ್ಕೆ ಮಣಿದು ಇಲೆಕ್ಷನ್ ಅನ್ನ ಮಾಡಿದ್ರು. ಆದ್ರ ಆಮೇಲೆ ನಾವು ಎ ಆರ್ ಕಂಪ್ಲೇಂಟ್ ಮಾಡಿದ್ವಿ, ಸರ್ ಇಲೆಕ್ಷನ್ ನಿಲ್ಸಿ. ಅವ್ರು ಹೇಳಿದ್ರು ನೀವು ಕೇಸ್ ಫೈಲ್ ಮಾಡಿ ಅಮ್ಮ, ಅಲ್ಲಿ ನೋಡ್ಕೊಳ್ಳೋಣ ಅಂದ್ರು. ನಾವು ಪಿಟಿಷನ್ ಕೇಸ್ ಫೈಲ್ ಮಾಡಿದ್ವಿ. ಕೇಸ್ ಫೈಲ್ ಮಾಡಿ ಎ ಆರ್ ಆಫೀಸಲ್ಲಿ ಕೇಸ್ ಪೆಂಡಿಂಗ್ ಇದೆ. ಇದನ್ನೊಮ್ಮೆ ನೀವು ಓದ್ ನೋಡಿ ಸರ್. ಇಲೆಕ್ಷನ್ ಆಫೀಸಲ್ಲಿ ಎ ಆರ್ ಆಫೀಸಲ್ಲಿ ಕೇಸ್ ಪೆಂಡಿಂಗ್ ಇದೆ. ಅವರು ಹದಿನೈದಕ್ಕೆ ಮುಂದೂಡಿದ್ದಾರೆ. ನಾವು ಲೀಗಲ್ ಅಡ್ವೈಸರ್ ಕಳಿಸಿ ಇದ್ರದ್ದೊಂದು ಕಾಪಿ ಎನ್ ಒ ಸಿ ಇಲ್ಲಿ ತರಿಸಿಟ್ಟಿದ್ದೇವೆ. ಅಂದ್ರೆ ಅಲ್ಲಿ ತನಕ ಸಭೆ ನಡೆಸಬಾರ್ದು, ಆಡಳಿತಾಧಿಕಾರಿ ಹಾಕಿ ಸರ್. ಅವರು ಕೋರ್ಟ್ ಅಲ್ಲಿ ಅವ್ರದ್ದು ಏನ್ ಆಗ್ತದೆ ಎ ಆರ್ ಕೋರ್ಟ್ ಅಲ್ಲಿ ಅವ್ರ ಅರ್ನರು ಅರ್ರರು ಅಂತ ಆದ್ಮೇಲೆ ನೀವು ಸಭೆ ಮಾಡಿ. ಇಲೆಕ್ಷನ್ ದಿನನೇ ಹೇಳಿದ್ವಿ ಇಲೆಕ್ಷನ್ ಮೇಡಮ್ ಗೆ, ಮತ್ತೆ ಇದ್ರಲ್ಲಿ ಇಬ್ರು ಅಸಿಂದು ಅವರು ಇದ್ದಾರೆ, ನೀವು ಚುನಾವಣೆ ನಿಲ್ಲಿಸಿ ಅಂತ ಲೆಟರ್ ಕೊಟ್ವಿ ಆ ದಿನ ಅವರಿಗೆ. ನಾವು ಆರು ಜನ ಸದಸ್ಯರು, ಯಾರ್ಯಾರು ಅಸಿಂದು ಅಂತೇಳಿ ರಾಧಾ ಶ್ರೀಧರ್ ಮೊಗೇರ್ ಅವರ ಜಾತಿ ಪ್ರಮಾಣ ಪತ್ರ ಸರಿ ಇರುವುದಿಲ್ಲ ಅಂತೇಳಿ.